ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಎದುರು ದಲಿತಪರ ಸಂಘಟನೆಗಳ ನೇತೃತ್ವದಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು.
ಜಾರಿಯಾಗಲಿ, ಜಾರಿಯಾಗಲಿ, ಜಾರಿಯಾಗಲಿ.
ಪ್ರತಿಭಟನಾಕಾರರು ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿ ಆದಷ್ಟು ಬೇಗ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕೆಂದು ಆಗ್ರಹಿಸಿದರು. ಪ್ರತಿಭಟನಾಕಾರರು ಕಾಂಗ್ರೆಸ್ ಸರ್ಕಾರ ದಲಿತ ಸಮುದಾಯಕ್ಕೆ ಕಣ್ಣೊರೆಸುವ ಕೆಲಸ ಮಾಡುತ್ತಿದೆ, ಒಳ ಮೀಸಲಾತಿಯನ್ನು ತಕ್ಷಣ ಜಾರಿಗೊಳಿಸದಿದ್ದರೆ ಉಗ್ರ ಹೋರಾಟ ನಡೆಸುವಂತೆ ನಾವು ತಯಾರಾಗುವೆವು ಎಂದು ಎಚ್ಚರಿಸಿದರು.
ಮೀಸಲಾತಿಯನ್ನು ಮಾಡಬೇಕು. ಈಗಿನ ಸಿದ್ದರಾಮಯ್ಯನ ಸರ್ಕಾರವರು ಡಾಟಾವನ್ನು ಹೆಸರು ಹೇಳ್ಕೊಂಡು, ಡಾಟಾದ ನೆಪ ಹೇಳ್ಕೊಂಡು ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿದವರ. ನಾಗಮೋಹನ್ ದಾಸ್ ಅವರಿಗೆ ಡಾಟಾ ಎಂಟ್ರಿನೇ ಕೊಡ್ದಿದ್ದಕ್ಕೆ ಅವರು ಒಳ ಮೀಸಲಾತಿ ಹೇಗೆ ಮಾಡ್ತಾರೆ? ಇದು ಯಕ್ಷ ಪ್ರಶ್ನೆ. ನಾನು ಏನು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಕೆಲವು ಏನು ಸಚಿವರು ಏನಿದ್ರು, ನಾನು ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋದ್ರ ಮೂಲಕ ಮಾದಿಗ ಸಂಘಟನೆಗಳು, ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಏನು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ, ಏನು ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಏನಿದೆ ರೀಓಪನ್ ಮಾಡಿ ಕ್ಯಾಬಿನೆಟ್ನಲ್ಲಿ ತಗೊಂಬಂದು ಅದಕ್ಕೆ ಮರುಜೀವ ತುಂಬೋದ್ರ ಮೂಲಕ ಡಾಟಾ ಇದೆ, ಕೂಡಲೇ ಅದನ್ನು ಯಥಾವತ್ತಾಗಿ ಎತ್ತು ಅದರ ಡಾಟಾ ತಗೊಂಡು ಒಳ ಮೀಸಲಾತಿಯನ್ನು ಮಾಡಬೇಕು. ಇಲ್ಲ ಅಂತಂದ್ರೆ ಈಗಾಗಲೇ ಕಾಲಾವಕಾಶ ಮುಗಿದೋಗೈತೆ, ಇಲ್ಲಾಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾಯಿದ್ದೀನಿ.
ಇದೇ ವೇಳೆ ಒಳ ಮೀಸಲಾತಿ ಜಾರಿಯಾಗದಿದ್ದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಪಶ್ಚಾತ್ತಾಪ ಪಡುವಂತಾಗಲು ದಲಿತ ಪರ ಸಂಘಟನೆಗಳು ಬುದ್ಧಿ ಕಲಿಸದಿರುವುದಿಲ್ಲ ಎಂಬ ತೀಕ್ಷ್ಣ ಹೇಳಿಕೆಯನ್ನ ಮುಖಂಡರು ನೀಡಿದರು.
ಕರ್ನಾಟಕ ರಾಜ್ಯಾದ್ಯಂತ ದಲಿತ ಸಂಘಟನೆಗಳ ಹೋರಾಟ, ಮಾದಿಗ ದಂಡೋರ ಹೋರಾಟ ಸಮಿತಿ ಹಾಗೂ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಎಲ್ಲ ಒಕ್ಕೂಟದಿಂದ ನಾವಿವತ್ತು 31 ಜಿಲ್ಲೆನಲ್ಲೂ ಕೂಡ ಬೃಹತ್ ಪ್ರತಿಭಟನಾ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶವನ್ನು ಗೌರವಿಸದೇ ರಾಜ್ಯ ಸರ್ಕಾರ ತಿರಸ್ಕರಿಸಿದ್ದು, ಸುಳ್ಳು ಸ್ವಭಾವಗಳನ್ನು ಹೇಳ್ಕೊಂಡು ಕಾಲಹರಣ ಮಾಡ್ತಾ ಇದೆ. ಆದ್ದರಿಂದ ನಾವು ಮುಂದಿನ ದಿನಗಳಲ್ಲಿ ಈ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳ್ತಾ ಸಿದ್ದರಾಮಯ್ಯವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈ ದಿನ ಏನು ಡಾಟಾ ಎಂಟ್ರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಏಕ ಸದಸ್ಯ ಪೀಠ ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ಸದಸ್ಯ ಪೀಠವನ್ನು ರಚಿಸಿ ಅವರಿಗೆ ಯಾವುದೇ ರೀತಿಯಂಥ ವ್ಯವಸ್ಥಿತವಾದಂಥ ಚೇರು ಅಥವಾ ರೂಮಿನ ವ್ಯವಸ್ಥೆಯನ್ನು ಕೂಡ ಮಾಡ್ದಲೇ ವಿನಾಕಾರಣ ಕಾಲಹರಣ ಮಾಡಿ ದಲಿತರ ಕೆಂಗಣ್ಣಿಗೆ ಗುರಿ ಆಗ್ತಾ ಇದ್ದೀರಾ.
ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಖಂಡಿತ ನಾವು ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ಸಂಘಟನೆ ಹೋರಾಟಗಾರರ ಪರವಾಗಿ ನಾವು ಒಂದು ದಿಟ್ಟ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಪ್ರತಿಭಟನೆಯಲ್ಲಿ ಹಲವಾರು ಸಂಘಟನೆಗಳ ಪ್ರತಿನಿಧಿಗಳು ಭಾಗವಹಿಸಿ ಒಳ ಮೀಸಲಾತಿಯ ಅವಶ್ಯಕತೆಯನ್ನ ಸರ್ಕಾರಕ್ಕೆ ಸ್ಪಷ್ಟಪಡಿಸಿದರು. ಮುಂಬರುವ ದಿನಗಳಲ್ಲಿ ಈ ಬೇಡಿಕೆ ಇಗ್ನೋರ್ ಮಾಡಿದರೆ ಹೋರಾಟವನ್ನ ಮತ್ತಷ್ಟು ತೀವ್ರಗೊಳಿಸಲಾಗುವುದೆಂದು ಸಂಘಟನೆಗಳ ನಾಯಕರು ಎಚ್ಚರಿಸಿದರು.
ಸುಮಾರು 35 ವರ್ಷಗಳ ಕಾಲ ಕಳೆದ ನಮ್ಮ ನೆರೆ ರಾಜ್ಯ ಆಂಧ್ರದಲ್ಲಿ ಒಳ ಮೀಸಲಾತಿ ಜಾರಿ ಹೋರಾಟವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ ನಮ್ಮ ಮಾದಿಗ ಸಹೋದರರು. ಅದೇ ಹೋರಾಟವನ್ನು ನಾವು 30 ವರ್ಷಗಳಿಂದ ಈ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಮಾಡ್ತಾ ಬಂದಿದ್ದೀವಿ. ಆದರೆ ಹಲವಾರು ವಿವಿಧ ರೀತಿಯ ಹೋರಾಟಗಳನ್ನ ಮಾಡಿದ್ದೀವಿ. ಕಾಲ್ನಡಿಗೆ ಜಾಥಾವನ್ನು ಮಾಡಿದ್ದೀವಿ, ಪಿಕೆಟಿಂಗ್ಗಳನ್ನ ಮಾಡಿದ್ದೀವಿ, AC DC ಕಚೇರಿಗಳಿಗೆ ಮುತ್ತಿಗೆಯನ್ನು ಹಾಕಿದ್ದೀವಿ ಮತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಮತ್ತು ಶಾಸಕರಿಗೆ, ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಹಲವಾರು ಸಾರಿ ಮನವಿಗಳನ್ನ ಕೊಟ್ಟಿದ್ದೀವಿ. ನಮ್ಮ ಹೋರಾಟವನ್ನು ಮಣಿದು, ನಮ್ಮ ಹೋರಾಟಕ್ಕೆ ಮಣಿದು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಡ್ತದೆ. KJ Sadashiva ಆಯೋಗದ ವರದಿ ತುಂಬ ಚೆನ್ನಾಗಿದೆ. ಅದರಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ದತ್ತಾಂಶ, ಅಂದರೆ ಎಂಪರಿಕಲ್ ಡೇಟಾ ಅಂತ ನೀವೇನು ಕೇಳ್ತಾ ಇದ್ದೀರಾ, ಎಲ್ಲ ಅಂಕಿಅಂಶ ಸರಿಯಾಗಿದೆ. ನೀವು ಅದನ್ನು ಜಾರಿ ಮಾಡ್ಬೋದು ಯಥಾವತ್ತು, ನಿಮಗೆ ಆ ಪವರ್ ಇದೆ ಅಂತ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟ್ ಹೇಳಿದ್ರೆ, ಬಟ್ ಸಿದ್ದರಾಮಯ್ಯನವರು ಅವರ ಚುನಾವಣೆ ಮುಂಚೆ ಅವರು ಏನು ಪ್ರಣಾಳಿಕೆ ಕೊಟ್ಟರು, ಆರನೇ ಭಾಗ್ಯನೇ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ. ನೀವು ಮಾದಿಗೆ ತಪ್ಪಿದ್ದೀರಾ, ನಿಜವಾಗ್ಲೂ ನೀವು ಮಾದಿಗೆ ತಪ್ಪಿದವರು ಮಾದಿಗ ಅಂತ ಹೇಳ್ತಾರೆ. ನಾವು ಹೇಳ್ತೀವಿ ನಮ್ಮ ಹಳ್ಳಿ ಕಡೆ, ನೀವು ಮಾದಿಗೆ ತಪ್ಪಿ ನೀವು ಮಾದಿಗರಾಗಿದ್ದೀರಾ. ದಯಮಾಡಿ ನಿಮ್ಗೇನ ನೈತಿಕ ಹೊಣೆ ಇದ್ರೆ ಈ ಜನಾಂಗ ಓಟ್ ಹಾಕಿ ನಿಮ್ಮನ್ನ ಗೆಲ್ಸಿ ಇವತ್ತು ನಿಮ್ಮನ್ನ ಅಧಿಕಾರದಲ್ಲಿ ಕೂರಿಸಿದ್ದೀರಾ ಅಂತಂದ್ರೆ, ಅದು ನೀವು ಅಹಿಂದ ಅಹಿಂದ ಅಂತ ನೀವೇನು ಬಾಯಿ ಬಿಡ್ಕೊಂತ ಇದ್ರೆ ಅದನ್ನ ನಂಬಿ ಜನಾಂಗ ಬೇಗ ನಂಬಿ ನಿಮ್ಗೆ ಓಟ್ ಹಾಕಿ ನಿಮ್ಗೆ ಮತವನ್ನು ಹಾಕಿ ನಿಮ್ಮನ್ನ ಅಧಿಕಾರಕ್ಕೆ ಬರಂಗ್ ಮಾಡಿದೀವಿ. ಆದ್ರೆ ನೀವು ಆ ನಂಬಿಕೆಯನ್ನು ಉಳಿಸ್ಕೊಂತ ಇಲ್ಲ. ನೀವು ಈ ಕೂಡಲೇ ಏನು ನೀವು ನಾಗಮೋಹನ್ ದಾಸ್ ವರದಿ ತಂದಿರೋದು ನೀವು ಅದು ಮೋಸ ಅಂತ ಈಗಾಗಲೇ ನಮ್ಮ ಎಲ್ಲ ಜನಾಂಗದವ್ರಿಗೆ ಗೊತ್ತಾಗಿದೆ. ಈಗ ನಮಗೂ ತಿಳುವಳಿಕೆಗಳು ಬಂದಿದ್ದಾವೆ. ಸದಾಶಿವಯ್ಯ ಅವರ ಆಯೋಗದ ವರದಿಯನ್ನು ನೀವು ಮುಚ್ಚಾಕ ಉದ್ದೇಶಕ್ಕೆ ನಾಗಮೋಹನ್ ದಾಸ್ ವರದಿಯನ್ನು ನೀವು ತಂದು ಸುಮ್ಮನೆ ವಿಳಂಬ ಮಾಡ್ತಾ ಇದ್ದೀರಾ. ದಯಮಾಡಿ ಈ ಕೂಡಲೇ ನೀವು ಸದಾಶಿವ ಆಯೋಗದಲ್ಲಿರ್ತಕ್ಕಂಥ ದತ್ತಾಂಶವನ್ನ ನಾಗಮೋಹನ್ ದಾಸ್ ಅವ್ರಿಗೆ ನೀವೇ ಪ್ರಸಾರ ಮಾಡಿ, ಆ ದತ್ತಾಂಶವನ್ನೇ ಇಟ್ಕೊಂಡು ನೀವು ಈ ವರದಿಯನ್ನ ಯಥಾವತ್ತು ಜಾರಿ ಮಾಡಿಲ್ಲ ಅಂದ್ರೆ ಈ ಮಾದಿಗ ಜನಾಂಗ ರೊಚ್ಚಿಗೆದ್ರೆ ಮುಂದಿನ TP, ZP, MP, MLAಗಳಲ್ಲಿ ನಿಮ್ಮ ಪಕ್ಷ ನಿರ್ನಾಮ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ.